ಇವತ್ತು ಯಾವ ರೀತಿ ಆಗಿದೆ ಅಂದ್ರೆ ಅಭಿವೃದ್ಧಿಗೆ ಹಣ ಇಲ್ಲ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಇವತ್ತು ನಾವು ಏನು ಅಭಿವೃದ್ಧಿಯನ್ನ ಮಾಡಲೇ ಮಾಡಬೇಕು, ಅಭಿವೃದ್ಧಿಗೆ ಹಣ ಇಲ್ಲ. ಎಲ್ಲ ಬಿಟ್ಟಿ ಭಾಗ್ಯಗಳಿಗೆ ಅವರು ಅದು ಮಾಡಿ ಆ ಬಿಟ್ಟಿ ಭಾಗ್ಯನೂ ಸರಿಯಾಗಿ ಅವರು ತುಂಬಿಸಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಈ ಒಂದು ಲೋಕಸಭಾ ಚುನಾವಣೆ ಆಗ್ಲಿ, ಆ ಚುನಾವಣೆ ಆದ ನಂತರ ಅವರು ಏನಾರು ಮಾಡಿ ಈ ಭಾಗ್ಯಗಳನ್ನ ನಿಲ್ಲಿಸಬೇಕು. ಅದರ ಒಂದು ಇದನ್ನ ಬಿಜೆಪಿಗೆ ಕ್ರೆಡಿಟ್ನ ಕೊಡ್ತಾರೆ ನೋಡಿ ಅವರು. ಯಾವ ರೀತಿ ಅಂತಂದ್ರೆ ಈಗ ಅವರು ಯಾರ ಮೇಲಾರ ಕೇಸ್ ಹಾಕ್ಸಿಸಿ ಆ ಬಿಟ್ಟಿ ಭಾಗ್ಯಗಳನ್ನ ನಿಲ್ಲಿಸುವಂತ ಕೋರ್ಟ್ನಲ್ಲಿ ಅಪೀಲ್ ಹೋಗಿ ನಿಲ್ಲಿಸಬೇಕು. ಆ ರೀತಿ ಒಂದು ಕೆಲಸವನ್ನ ಲೋಕಸಭಾ ಚುನಾವಣೆಯ ನಂತರ ಮಾಡ್ತಾರೆ.
ಸರ್, ಬಿಟ್ಟಿ ಬಗ್ಗೆ ಐದು ವರ್ಷ ನಿಲ್ಲಲ್ಲ ಅಂತ ಇದ ಇದು ಹೇಳ್ತಾ ಇದ್ದಾರೆ ಆಲ್ರೆಡಿ.
ಅಲ್ಲಿ ತನಕ ಮಾತ್ರ ಈ ಬಿಟ್ಟಿ ಭಾಗ್ಯಗಳು. ನೋಡಿ ಮೇಡಮ್, ಲೋಕಸಭಾ ಚುನಾವಣೆ ಆಗ್ಲಿ, ಆರು ಇಲ್ಲ ಏಳನೇ ತಿಂಗಳಲ್ಲಿ ಆ ಬಿಟ್ಟಿ ಭಾಗ್ಯಗಳನ್ನ ನಿಲ್ಲಿಸ್ತಾರೆ ಕಾಂಗ್ರೆಸ್ ಸರ್ಕಾರ.
ಇಲ್ಲ, ಐದು ವರ್ಷ ನಾನು ಕಂಪಲ್ಸರಿ ಅದನ್ನೇ ಫಾಲೋ ಅಪ್ ಮಾಡ್ಕೊಂಡು ಹೋಗ್ತೀನಿ. ಹಾಂ
ಈಗಲೂ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕಾರಣಕ್ಕೂ ಅವರು ಕೊಡ್ತಾ ಇಲ್ಲ. ಈಗ ಕಣ್ಣೊರೆಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಈಗ ಗೃಹಲಕ್ಷ್ಮಿ ಯೋಜನೆ ಅಂತ ಅಂದ್ಬಿಟ್ಟು ಈಗ ಎಲ್ಲ ಮಹಿಳೆಯರಿಗೆ ಹಣವನ್ನ ಕೊಡ್ತೀವಿ ಅಂತ ಅಂದ್ಬಿಟ್ಟು ಚುನಾವಣೆಯ ದೃಷ್ಟಿಯಿಂದ ಕೊಟ್ಟಿದ್ದಾರೆ. ಈಗ ಮೂರು ತಿಂಗಳದ ಒಟ್ಟಿಗೆ ಕೊಡ್ತೀನಿ ಅಂತ ಕೊಡಕ್ಕೆ ಒಂದು ಕಣ್ಣೊರೆಸುವಂತ ನಾಟಕವನ್ನ ಆಡ್ತಾ ಇದ್ದಾರೆ.
ಸರ್, ನಾನು ನೇಹ ಕೊಲೆ ವಿಷಯದಲ್ಲಿ ಕಾಂಗ್ರೆಸ್ ನಾವು ಸಪೋರ್ಟ್ ಮಾಡಿಲ್ಲ ಅಂತ ಇದು ಮಾಡ್ತಾ ಇದ್ದಾರೆ. ನೀವು ಹೇಳ್ತಾ ಇದ್ದೀರಾ ಕಾಂಗ್ರೆಸ್ ಸಪೋರ್ಟ್.
ಮೇಡಮ್, ಈಗ ಗೃಹ ಮಂತ್ರಿಗಳು ಏನ್ ಹೇಳಿಕೆಯನ್ನ ಕೊಟ್ಟರು ಅಂತ ನಿಮ್ಗೆ ಗೊತ್ತು, ಅವರ ಬೇಜವಾಬ್ದಾರಿ ಅಂತ ಹೇಳಿಕೆ.
ಖಂಡಿತ
ಈ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಗೌರವಾನ್ವಿತ ಹುದ್ದೆಯಲ್ಲಿ ಇರೋದು, ಅವ್ರು ಏನ್ ಹೇಳಿಕೆಯನ್ನ ಅಂತ ಕೊಟ್ಟರು ಅಂತ, ಅವ್ರು ಯಾವ ರೀತಿ ಅಂದ್ರೆ ಒಂದು ಮತ ಬ್ಯಾಂಕ್ಗೋಸ್ಕರ, ಅವ್ರ ಓಲೈಕೆಗೋಸ್ಕರ ಇವತ್ತು ಮಾಡ್ತಾ ಇರಕ್ಕಂತಕ್ಕಂತ ಒಂದು ಇದು ಅವರು.
ತಮ್ಮ ಪರಿಚಯ ಮಾಡ್ಕೊಳ್ಳಿ.
ಆರ್ Rakesh_Gowda ಅಂತ ಮೈಸೂರು ನಗರ ಯುವ ಮೋರ್ಚಾ ಅಧ್ಯಕ್ಷ.
Okay sir, thank you. ಯಾರಾದ್ರು ಮಾತಾಡೋದು.
ಬನ್ನಿ.
ಮಾತಾಡಿ ಸರ್, ಯಾರನ್ನ ಮಾತಾಡಿ.